ನಮಸ್ಕಾರ. ಪದೇ ಪದೇ ಅನಾರೋಗ್ಯ ಸಮಸ್ಯೆ ಕಾಡ್ತಿದೆಯಾ? ನೋಡ್ರಿ, ಪ್ರತಿಯೊಬ್ಬ ಮನುಷ್ಯನೂ ಸಾಯಲೇಬೇಕು. ಹುಟ್ಟಿದ ಮೇಲೆ ಒಂದಿನ ಸಾಯಲೇಬೇಕು. 60ರಿಂದ 70 ವರ್ಷ ಅಷ್ಟೇ. ತೀರಾ ನಾವು ನವಣಕ್ಕಿ ಅನ್ನ ಊಟ ಮಾಡಿದ್ದೀವಿ, ಕೆಂಪಕ್ಕಿ ಅನ್ನ, ರಾಜಮುಡಿ ರೈಸ್ ಊಟ ಮಾಡಿದ್ದೀವಿ, ಸಜ್ಜೆ, ಜೋಳ, ನವಧಾನ್ಯಗಳಿಂದ ನಾವು ಡ್ರೈ ಫ್ರೂಟ್ಸಿಂದ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೊಂಡಿದ್ವಿ. ಜಿಮ್ಮು, ಎಕ್ಸಸೈಜು, ವಾಕಿಂಗು, ಯೋಗ, ಧ್ಯಾನದಿಂದ ನಾವು ಬಾಡಿನ ಫಿಟ್ನೆಸ್ ಇಟ್ಕೊಂಡಿದ್ದೀವಿ ಅಂದರೆ ಇನ್ನೂ ಒಂದು 10 ವರ್ಷ, 20 ವರ್ಷ ಎಕ್ಸೆಂಪ್ಷನ್ಸ್ ಅಷ್ಟೇ. ಒಂದಿನ ಎಲ್ಲರೂ ಸಾಯಲೇಬೇಕು. ಅರ್ಥ ಆಯ್ತಾ? ನೋಡಿ, ಈ ಆಶ್ಲೇಷ ನಕ್ಷತ್ರದ ದಿನ ನಿಮಗೇನಾದರೂ ಕಾಯಿಲೆಗಳು ಉಲ್ಬಣ ಆಗೋದು, ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆ ದಿನ ಅಥವಾ ಆಶ್ಲೇಷ ನಕ್ಷತ್ರದ ದಿನ ಈ ಬಿದ್ದು ಪೆಟ್ಟು ಮಾಡ್ಕೊಳೋದು, ಆಕ್ಸಿಡೆಂಟ್ಸುಗಳಾಗೋದು, ಅನಾರೋಗ್ಯ ಸಮಸ್ಯೆ ಉಲ್ಬಣ ಆಗೋದು, ಸ್ಟಾರ್ಟ್ ಆಗೋದು, ಈ ರೀತಿ ಆದರೆ ಪದೇ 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 ಉಲ್ಬಣ ಆಗ್ತಾ ಇರುತ್ತೆ. ಎಚ್ಚರ. ಇನ್ನು ಯಾಕೆ ಈ ಅನಾರೋಗ್ಯ ಸಮಸ್ಯೆ ಪದೇ ಪದೇ ಕಾಡಿಸುತ್ತೆ ಅಂದರೆ, ರಾಶಿ ನಕ್ಷತ್ರ ಯಾವುದೇ ಆಗಲಿ, ಲಗ್ನ, ತಿಥಿ, ಯೋಗ, ಕರಣ ಯಾವುದೇ ಆಗಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಅಂತರ್ಭುಕ್ತಿ ನಡೀಲಿ, ಅರ್ಥ ಆಯ್ತಾ? ಈ ಒಂದು ಗ್ರಹದಲ್ಲಿ, ನಕ್ಷತ್ರದಲ್ಲಿ, ದಶಾಭುಕ್ತಿಗಳಲ್ಲಿ 4ನೇ ಮನೆ ಬಂದಿರುತ್ತೆ, 6ನೇ ಮನೆ, 8ನೇ ಮನೆ, 10ನೇ ಮನೆ, 12ನೇ ಮನೆ ಬಂದಿರುತ್ತೆ. ಹಂಗಾಗಿ ಕಾಯಿಲೆಗಳು ಲಾಂಗ್ ಟರ್ಮ್, ದೀರ್ಘಕಾಲಿಕ ಅನಾರೋಗ್ಯ ಸಮಸ್ಯೆಗೆ ತುತ್ತಾಗ್ತೀರ. ಅಪಘಾತಗಳಾಗೋದು, ಆಕ್ಸಿಡೆಂಟ್ಸ್ಗಳಾಗೋದು, ಈ ದುರ್ಮರಣಗಳು ಹೊಂದೋದು, ಇವೆಲ್ಲ ಈ ಒಂದು ರಿಲೇಟೆಡ್ಸಲ್ಲಿ ಇರುತ್ತೆ. ಈ ಪ್ರವಾಹದಲ್ಲಿ ಕೊಚ್ಚೋಗೋದು, ನೀರಿನಲ್ಲಿ ಬಿದ್ದು ಇದಾಗೋದು, ಒಟ್ಟು ಈ ರೀತಿ ಆಗುವ ಎಲ್ಲ ಲಕ್ಷಣಗಳಿರುತ್ತೆ. 4ನೇ ಮನೆ ಬಂದು ಇಲ್ಲಿ ಪಾತಾಳ ಲೋಕ ತೋರಿಸುತ್ತೆ. 6ನೇ ಮನೆ ಬಂದು ಅನಾರೋಗ್ಯ ಸಮಸ್ಯೆ, 8ನೇ ಮನೆ ಬಂದು ಕಷ್ಟದ ಮನೆ, ನರಕದ ಮನೆ, 10ನೇ ಮನೆ ಬಂದು ಕರ್ಮದ ಮನೆ, 12ನೇ ಮನೆ ವ್ಯಯ, ಸಾಲ, ನಷ್ಟ, ಆಸ್ಪತ್ರೆ, ಪದೇ ಪದೇ ಆಸ್ಪತ್ರೆಗೆ ಹೋಗುವಂಥ ಲಕ್ಷಣಗಳು. ಇದು KP system, ನಾಡಿ ಸಿಸ್ಟಮ್ಮು, ಕೃಷ್ಣಮೂರ್ತಿ ಪದ್ಧತಿ ಪ್ರಕಾರ, ನಾಡಿ ಸಿಸ್ಟಮ್ ಪ್ರಕಾರ ಇದು ದಶದಲ್ಲಿ, ಭುಕ್ತಿಗಳಲ್ಲಿ ಬಂದಾಗ, ಗ್ರಹದಲ್ಲಿ, ನಕ್ಷತ್ರದಲ್ಲಿ, ಸಬ್ಲಾರ್ಡಲ್ಲಿ ಬಂದಾಗ ಈ ರೀತಿ ಆಗುವ ಎಲ್ಲ ಲಕ್ಷಣಗಳು ಇರುತ್ತೆ. ಅರ್ಥ ಆಯ್ತಾ? ಅದಕ್ಕೆ ಹುಷಾರಿಲ್ಲ ಅಂದರೆ ಇಮ್ಮಿಡಿಯೇಟಾಗಿ ಆಸ್ಪತ್ರೆಗೆ ತೋರಿಸ್ಕೊಳೋದು ಮೊದಲೇ ಪರಿಹಾರ. ಡಾಕ್ಟ್ರನ್ನ ಒಳ್ಳೆ ಸೂಕ್ತವಾದ ಡಾಕ್ಟ್ರನ್ನ ಚೆಕ್ ಮಾಡಿಸ್ಕೊಳೋದು ನಿಮ್ಮ ಕರ್ತವ್ಯಗಳು. ಆಯುರ್ವೇದಿಕ್ಕನ್ನು ತಗೊಳ್ಳಿ, ಹೋಮಿಯೋಪತಿಯನ್ನು ತಗೊಳ್ಳಿ, ಅಲೋಪತಿಕ್ಕನ್ನು ತಗೊಳ್ಳಿ. ಮತ್ತು ಈ ಸ್ವಲ್ಪ common sense, sixth sense, life ಸ್ಟೈಲ್ನ ಬದಲಾವಣೆ ಮಾಡ್ಕೊಂಡಾಗ ಕಾಯಿಲೆಗಳು ಬೇಗ ವಾಸಿಯಾಗುತ್ತೆ. ಊಟದಲ್ಲಿ, ಆಹಾರದಲ್ಲಿ ಕ್ರಮಗಳು ಸರಿಯಾಗಿ ಇಟ್ಕೊಬೇಕು. ನನ್ನ ಪ್ರಕಾರ ನೋಡಿ, ಈ ಗೌರ್ನಮೆಂಟ್ ಜಾಬಲ್ಲಿ ಯಾರಿರ್ತಾರೋ ಅವ್ರಿಗೆ ಸ್ವಲ್ಪ ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಎಸ್ಪೆಷಲಿ ಆಪ್ರೇಷನ್ಸು, ಸರ್ಜರೀಸುಗಳಾಗೋದು, ಹಾರ್ಟ್ ಆಪ್ರೇಷನ್ಸುಗಳಾಗೋದು, ಇವೆಲ್ಲ ಸ್ವಲ್ಪ ಗೌರ್ನಮೆಂಟ್ ಜಾಬ್ ಸೆಕ್ಟರ್ಸಲ್ಲಿ ಇರೋರಿಗೆ ಸ್ವಲ್ಪ ಕಾಡ್ತಿರುತ್ತೆ. ಇನ್ನು ಬಿಸ್ನೆಸ್ ಮ್ಯಾನ್ಗಳಿಗೆ, ವ್ಯಾಪಾರ ಮಾಡ್ತಿರ್ತಾರಲ್ಲ, ಸರಿಯಾದ ಟೈಮಲ್ಲಿ ಊಟ ಮಾಡಲ್ಲ, ಆಹಾರ ಕ್ರಮ ಪದ್ಧತಿ ಸರಿಯಾಗಿ ಇಟ್ಕೊಳಲ್ಲ, ದುಡ್ಡು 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 ದುಡ್ಡು, 500 ರೂಪಾಯಿ ನೋಟುಗಳು ಕ್ಯಾಶ್ ಬಾಕ್ಸ್ ತೆಗಿಯೋದು, ನೋಡೋದು, ಅಯ್ಯೋ ವ್ಯಾಪಾರನೇ ಆಗಲಿಲ್ಲ ಅನ್ನೋದು. ಈ ರೀತಿ ಆಹಾರ ಕ್ರಮ ಪದ್ಧತಿಯಲ್ಲಿ ಮಾಡೋಣ ಬಿಡು ತಿಂಡಿ, ಏನು 1 ಅವರ್ ಲೇಟ್ ಆದರೂ ಪರವಾಗಿಲ್ಲ ಬಿಡು, ಊಟ ಲೇಟ್ ಆದರೂ ಪರವಾಗಿಲ್ಲ ಬಿಡು ಅಂತ ಅಂದ್ಬಿಟ್ಟು ಹಿಂಗೆ ಮಾಡ್ಕೊಂಡು ಈ ಗ್ಯಾಸ್ಟ್ರಿಕ್ಕುಗಳು, ವಿಪರೀತ ಅನಾರೋಗ್ಯ ಸಮಸ್ಯೆಗಳು ಅವರು ಮಾಡ್ಕೊಂತಿರ್ತಾರೆ. ಈ ಲಾಂಗ್ ಟರ್ಮ್ ಡಿಸೀಸಸ್ಸು, HIV ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು, ಆರ್ಥರೈಟಿಸ್ ಸಂಧಿವಾತಗಳಿರ್ಬೋದು, ಈ ಲಾಂಗ್ ಟರ್ಮು ಸೈನಸ್ಸು, ಹೆಡ್ಡೇಕು ಒಂದು ರಿಲೇಟೆಡ್ಸ್ ಇರ್ಬೋದು, ಕೈಕಾಲು ನೋವು, ಮಂಡಿ ನೋವು, ಸೊಂಟ ನೋವು ರಿಲೇಟೆಡ್ಸ್ ಇರ್ಬೋದು. ಸಾಕಷ್ಟು ಜನ ಏನು ಅನ್ಕೊಂತೀರೋ, ಅಯ್ಯೋ ನಮ್ಗೆ ಯಾರೋ ಮಾಟ ಮಾಡಿಸ್ಬಿಟ್ಟಿದ್ದಾರೆ, ಮಾಟ ಮಂತ್ರ ಆಗ್ಬಿಟ್ಟಿದೆ, ನಮಗೆ ವಾಮಾಚಾರ ಮಾಡಿಸ್ಬಿಟ್ಟಿದ್ದಾರೆ ಅಂತಂದ್ಬಿಟ್ಟು ಆ ಭ್ರಮೆಯಲ್ಲಿ ಇರ್ತೀರ. ಇವೆಲ್ಲ ಜಾತಕದಲ್ಲಿ ಈ ದಶಾಭುಕ್ತಿಗಳಲ್ಲಿ ಈ ಮನೆಗಳು ಬಂದಾಗ ಮನುಷ್ಯನಿಗೆ ಇವೆಲ್ಲ ಬಾಧಿಸ್ತಿರುತ್ತೆ. ಅದಕ್ಕೆ ಸರಿಯಾಗಿ ಆಸ್ಪತ್ರೆಗೆ ಟ್ರೀಟ್ಮೆಂಟ್ ತಗೊಳ್ಳಿ, ಆಹಾರ ಕ್ರಮದಲ್ಲಿ ಸರಿಯಾಗಿಟ್ಕೊಳ್ಳಿ, ವಾಕಿಂಗು, ಎಕ್ಸಸೈಸು, ಯೋಗ, ಮೆಡಿಷನ್ ರಿಲೇಟೆಡ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಮಂತ್ರಗಳು ಹೇಳ್ಕೊಳ್ಳಿ. ಜ್ಯೋತಿಷಿಗಳಾಗಿ ನಾವೇನು ಪವಾಡ ಪುರುಷರಲ್ಲ, ನಾವೇನು ದೇವರಲ್ಲ, ನಿಮ್ಮ ಕಾಯಿಲೆ ನಾವೇನು ವಾಸಿ ಮಾಡಲ್ಲ, ನಿಮ್ಮನ್ನೇನು ಏಳಿಗೆ ಅಭಿವೃದ್ಧಿ ಉದ್ಧಾರಗಳು ನಾವೇನು ಮಾಡಲ್ಲ, ನಿಮ್ಮನ್ನು ಶ್ರೀಮಂತರಾಗಿ ಯಾವ ಜ್ಯೋತಿಷಿಗಳು ಮಾಡಲ್ಲ, ಎಲ್ಲ ನಿಮ್ಮ ಕೈನಲ್ಲೇ ಇರುತ್ತೆ. ಸರಿಯಾಗಿ ಆಹಾರ ಕ್ರಮಗಳ ಪದ್ಧತಿ ಸರಿಯಾಗಿ ಇಟ್ಕೊಳ್ಳಿ, ಊಟಗಳು ಸರಿಯಾಗಿ ಮಾಡಿ, ಹುಷಾರಿಲ್ಲ ಅಂದರೆ ಆಸ್ಪತ್ರೆಗೆ ಹೋಗಿ. ಇದಕ್ಕೆ ಮಹಾ ಮೃತ್ಯುಂಜಯ ಮಂತ್ರ ಪಠಿಸಿ, ಧನ್ವಂತರಿ ಮಂತ್ರ ಪಠಿಸಿ, ಶಿವನ ದೇವಸ್ಥಾನಗಳಿಗೆ, ವಿಷ್ಣು ನಾರಾಯಣ ದೇವಸ್ಥಾನಗಳಿಗೆ ಹೋಗಿ ದರ್ಶನ ಮಾಡಿಕೊಂಡು ಬನ್ನಿ. ಅರ್ಥ ಆಯ್ತಾ? ನಮಸ್ಕಾರ.